ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವತ್ತು ನಾವು ಒಂದು ವಾಂಗಿಬಾತ್ ರೆಸಿಪಿ ಮಾಡೋಣ. ವಾಂಗಿಬಾತ್ಗೆ ನಾನು ಆಲ್ರೆಡಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದಿತ್ತು, ಜೀರಿಗೆ ಮತ್ತು ಕಡಲೆಬೇಳೆ ಹಾಕಿ ಫ್ರೈ ಮಾಡಿದೆ. ಈಗ ಒಂದು ದೊಡ್ಡ ಮೀಡಿಯಮ್ ಸೈಜು 2 ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನೋಡಿ, ಎಲ್ಲ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಲಿ, ಈರುಳ್ಳಿ ಸಾಫ್ಟಾಗಿ ಬೇಯಲಿ. ನಾನಿವತ್ತು ಗುಂಡು ಬದನೆಕಾಯಿ ಬಿಳಿದಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ ವಾಂಗಿಬಾತ್ ಮಾಡೋದಕ್ಕೆ. ಮತ್ತು ಬಟಾಣಿ ಯೂಸ್ ಮಾಡ್ಕೊಂಡು ವಾಂಗಿಬಾತ್ ಮಾಡ್ತಾಯಿದ್ದೀನಿ ಫ್ರೆಂಡ್. ನೋಡಿ, ಹಸಿ ಬಟಾಣಿ, ಈಗ ಹಸಿ ಬಟಾಣಿ ಕಾಲ ಅಲ್ವಾ, ಏನಕ್ಕೆ ಬೇಕಾದ್ರೂ ಹಾಕಿ ಫ್ರೆಂಡ್. ಚಿತ್ರಾನ್ನ, ವಾಂಗಿಬಾತು, ಪಲಾವು ಯಾವುದಕ್ಕೆ ಹಾಕಿದ್ರೂ ಓಕೆ. ಬಟಾಣಿ ಈಗ ಹಸಿ ಬಟಾಣಿ ಕಾಲ, ಹಾಗಾಗಿ ನಾನು ವಾಂಗಿಬಾತ್ ರೆಸಿಪಿಗೆ ಬಟಾಣಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ವಾಂಗಿಬಾತ್ ಬಟಾಣಿ ಹಾಕಿ ಫ್ರೈ ಆಯಿತು. ಈಗ ಬದನೆಕಾಯಿ ಹಾಕೋಣ. ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬದನೆಕಾಯಿ. ನೋಡಿ, ಈ ಥರದ್ದು ಬದನೆಕಾಯಿ, ಬಿಳಿ ಬದನೆಕಾಯಿ ಎಲ್ಲ ಇದು. ಈ ಗುಂಡು ಬದನೆಕಾಯಲ್ಲಿ ಸ್ವಲ್ಪ ಬರುತ್ತೆ ಕಲರ್ ವೈಟು ಮತ್ತು ಮಿಕ್ಸ್ ಇರೋದು ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ ವಾಂಗಿಬಾತು ತಿನ್ನಲಿಕ್ಕೆ. ನೋಡಿ, ಇವಾಗ ಬದನೆಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆದ ನಂತರ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕ್ಯಾಪ್ಸಿಕಮ್ ಮತ್ತು ಮೆಂತ್ಯ ಮತ್ತು ಇದು ಬಟಾಣಿ ಹಾಕೋದ್ರಂತೂ ವಾಂಗಿಬಾತ್ ಸೂಪರ್ ಕಣ್ರಿ. ಮೆಂತ್ಯ ಸೊಪ್ಪು ಮತ್ತು ಬಟಾಣಿ ಹಾಕಿ ವಾಂಗಿಬಾತ್ ಮಾಡಿದ್ರೆ ಸೂಪರ್ ಟೇಸ್ಟಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಡಿ. ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಹಾಗೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಸಹ ಹಾಕಿದೆ ನಾನು ಆಲ್ರೆಡಿ. ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ನಿಮ್ಮ ರುಚಿಗನುಗುಣವಾಗಿ. ನಾನು 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ನಾನು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೆ, ಕಿವುಚಿ ರಸ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಎಲ್ಲ ಚೆನ್ನಾಗಿ ಹುಳಿ ಅಂಶ ಬದನೆಕಾಯಿಗೆ ಮತ್ತು ದಪ್ಪ ಮೆಣಸಿನ್ಕಾಯಿಗೆ, ಬಟಾಣಿಗೆ ಎಲ್ಲದಕ್ಕೂ ಹುಳಿ ಅಂಶ ಹತ್ತಲಿ, ಉಪ್ಪು ಹುಳಿ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಕುದಿ ಹತ್ತಲಿ ಅದು. ಬನ್ನಿ ಇವಾಗ ಒಂದು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಆಲ್ರೆಡಿ ಬದನೆಕಾಯಿ, ಕ್ಯಾಪ್ಸಿಕಮ್ ಎಲ್ಲ ಬೆಂದಿದೆ, ಬಟಾಣಿ ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈಗ ನಾವು ಮಾಡಿರ್ತಕ್ಕಂಥ ವಾಂಗಿಬಾತ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಒಂದೆರಡು ಟೇಬಲ್ ಸ್ಪೂನ್ ವಾಂಗಿಬಾತ್ ಪೌಡ್ರ್ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಖಾರ ಹೆಚ್ಚಬೇಕಂದ್ರೆ ಇನ್ನೊಂದು ಸ್ಪೂನ್ ಹಾಕ್ಕೊಳ್ಳಿ. ಇದು ಮನೆಯಲ್ಲೇ ಮಾಡಿದಂಥ ವಾಂಗಿಬಾತ್ ಪೌಡ್ರು. ರೆಸಿಪಿ ಬೇಕಂದರೆ ವಿಡಿಯೋನಲ್ಲಿ ತಿಳಿಸಿ, ನಾನು ವಾಂಗಿಬಾತ್ ಪೌಡ್ರು ರೆಸಿಪಿನೂ ಅಪ್ಲೋಡ್ ಮಾಡ್ತೀನಿ. ಓಕೆನಾ ಫ್ರೆಂಡ್? ನೋಡಿ, ಇವಾಗ ವಾಂಗಿಬಾತ್ ರೆಸಿಪಿ ರೆಡಿ ಆಗ್ತಾಯಿದೆ ನೋಡಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹೊಂದ್ಕೊಳ್ಳೋಕೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದೇ 2 ನಿಮಿಷ ಚೆನ್ನಾಗಿ ಕುದಿಸಿ ಬೇಗನೆ ಮಾಡ್ಕೋಬೋದು ವಾಂಗಿಬಾತ್ ರೆಸಿಪಿ ನೀವು. ನೋಡಿ, ಇವಾಗ ಆಲ್ರೆಡಿ ಆಯಿತು. ಬನ್ನಿ, ಇದಕ್ಕೆ ಒಂದು ಬಟ್ಲಷ್ಟು ಕೊಬ್ಬರಿ ತುರಿ, ನಿಮ್ಗೆ ಇಷ್ಟ ಕೊಬ್ಬರಿ ತುರಿ ನಿಮ್ಮ ಇಚ್ಛಾನುಸಾರ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನೊಂದು ಬಟ್ಲು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಪೌಡ್ರಿಗೆಲ್ಲ ಹಾಕಿಲ್ಲ, ಆ ಬಟ್ಲಲ್ಲಿ ಒಂದು ಬಟ್ಲು ಹಾಕಿದ್ದೀನಿ. ನಾನು ಪೌಡ್ರಿಗೆಲ್ಲ ಏನು ಹಾಕಿಲ್ಲ. ನೋಡಿ, ಇವಾಗ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ನಮ್ಮ ವಾಂಗಿಬಾತ್ ಗೊಜ್ಜು ತಿನ್ನೋಕ್ಕೆ ರೆಡಿ ಆಗುತ್ತೆ. ಈಗ ನಾನು ಉಡಿ ಉಡಿಯಾಗಿ ಅನ್ನ ಮಾಡಿಟ್ಕೊಂಡಿದ್ದೆ. ಅನ್ನ ಬಿಸಿ ಇದೆ, ಪರವಾಗಿಲ್ಲ. ಗೊಜ್ಜಾಗಿ ಕಲಸಿ ಬಿಸಿ ಬಿಸಿ ಸರ್ವ್ ಮಾಡಿದೆ, ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನೋಡಿ, ಇವಾಗ ವಾಂಗಿಬಾತ್ ಗೊಜ್ಜೆಲ್ಲ ಹಾಕ್ಕೊಂಡು ಅನ್ನ ಕಲಿಸ್ಕೊಳ್ಳೋಣ ಬನ್ನಿ. ಅನ್ನ ಕಲಸಿದ ನಂತರ ಈಗ ಚೆನ್ನಾಗಿ ಬಾರಿಸೋದೆ ಫ್ರೆಂಡ್. ನೋಡಿ, ಇವಾಗ ಹೇಗಿದೆ ನನ್ನ ವಾಂಗಿಬಾತ್ ರೆಸಿಪಿ. ಗೊಜ್ಜು ಮತ್ತು ಅನ್ನ ಎರಡೂ ಇದೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ friend, please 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 subscribe ಮಾಡಿ. ಓಕೆನಾ ಫ್ರೆಂಡ್, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.